ನಿನ್ನೆ ಮಳೆ ಬರ್ತಾ ಇತ್ತು. ಹಾಗೆ ಫಸ್ಟ್ ನಮ್ಮ ಈ ವರ್ಷದ್ದು ಫಸ್ಟ್ ಮಳೆ ಮಾರ್ಚಿಗೆ ಬಂದಿರೋದು. ಮಂಗಳೂರು ವೆದರ್ ಮತ್ತು ತುಂಬ ತುಂಬ ಹಾಟ್, ಸೆಕೆ ಅಪ್ಪ ಆಗ್ತಾನೇ ಇರಲಿಲ್ಲ. ಒಳ್ಳೆಯದಾಯಿತು, ಒಮ್ಮೆ ಭೂಮಿ ತಂಪಾದರೆ ಚೆಂದ ಇರ್ತದೆ. ಹಾಗಾಗಿ ಮಳೆ ಬಂದಿದೆ ಪುಣ್ಯಕ್ಕೆ. ಸ್ವಲ್ಪ ಹೊತ್ತಾಗಿ ಜೋರು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಫ್ರೆಶ್ ಫ್ರೆಶ್ ಫೀಲ್ ಆಗ್ತಾ ಉಂಟು, ಯಾಕೆಂದರೆ ನಿನ್ನೆ ಮಳೆ ಬಂದ ಕಾರಣ ಚಂದ ನಿದ್ದೆ ಆಯಿತು ಚಳಿಗೆ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಎದ್ದೆ. ಇವತ್ತು ನೋಡ್ತೇನೆ ಬೆಳಿಗ್ಗೆ ಎಷ್ಟೇ ಬಿಸಿಲಿದೆ, ಮಳೆ ಬಂದದ್ದು ಚೂರು ಸಹ ಗುರುತು ಸಿಗ್ತಾ ಇಲ್ಲ, ಅಷ್ಟು ಹಾಟ್ ಇದೆ. ನನ್ನ ಪಾಟ್ ಬೇರೆ ನೋಡಿ ಗಿಡ ಒಂದು ಕಟ್ಟಾಗಿದೆ, ಎಂತಾಗಿದೆ ಗೊತ್ತಿಲ್ಲ, ನೋಡಬೇಕಿನ್ನು. ಅಲ್ಲಿ ಕಾಣಿಸ್ತಾ ಇದೆ ವೈಟ್ ಕಲರ್ದು. ನಾನಿಲ್ಲಿ ಹರ್ಬಲ್ ಹೇರ್ ಹೇಗೆ ನ್ಯಾಚುರಲ್ ಆಗಿ ಮಾಡೋದಂತ ತೋರಿಸ್ತೇನೆ. ಇದರಿಂದ ಕೂದಲು ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ದಪ್ಪ ಬರ್ತಾ ಇಲ್ಲ, ಉದ್ದ ಬರ್ತಾ ಇಲ್ಲ, ಬೆಳೀತಾ ಇಲ್ಲ, ಅವರಿಗೆಲ್ಲ ಈ ಎಣ್ಣೆ ತುಂಬ ಯೂಸ್ಫುಲ್ ಆಗ್ಬೋದು. ಸೊ ಹಾಗಾಗಿ ತೋರಿಸ್ತೀನಿ. ಈ ನಾಲ್ಕು ಇಂಗ್ರೀಡಿಯೆಂಟ್ಸಿಂದ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೇನೆ, ಬನ್ನಿ. ಓಕೆ, ನಾನಿಲ್ಲಿ ಮೊದಲಿಗೆ ಎರಡು ಬೇಸೊಪ್ಪು ತಗೊಂಡಿದ್ದೇನೆ, ಮತ್ತು ಮೆಂತೆಕಾಳು, ಮತ್ತು ದಾಸವಾಳ, ರೆಡ್ ಕಲರ್ ದಾಸವಾಳ ಆಗಬೇಕು, ಇಲ್ಲದ್ರೆ ವೈಟ್, ಮತ್ತು ಈರುಳ್ಳಿ ತಗೊಂಡಿದ್ದೇನೆ. ಇವಾಗ ಇದನ್ನು ಆಯಿಲಿಗೆ ಹಾಕೋಣ. ಮೊದಲಿಗೆ ಆಯಿಲ್ ತಗೊಂಡಿದ್ದೇನೆ, ಇದು ಕುದೀಲಿ. ನಾನು ಸ್ವಲ್ಪನೇ ತಗೊಂಡಿದ್ದೇನೆ, ಯಾಕೆಂದರೆ ಸ್ವಲ್ಪ ಮಾಡಿದ್ ಮಾಡೋದ್ರಿಂದ ತುಂಬ ಬೇಕಾಗಲ್ಲ, ವೇಸ್ಟ್ ಆಗುತ್ತೆ. ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಸ್ವಲ್ಪ ತಗೊಂಡಿದ್ದೇನೆ. ಈರುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕೋಣ ಆಯಿತಾ, ಹಾಗೆ ಹಾಕೋದು ಬೇಡ. ಗ್ಯಾಸನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಡಿ. ನೋಡಿ, ಇಲ್ಲಿ ನಾನು ಮೆಂತ್ಯವನ್ನು ಲಾಸ್ಟಿಗೆ ಹಾಕ್ತಾ ಇದ್ದೇನೆ, ಯಾಕೆಂದರೆ ಒಡೆಯುವ ಚಾನ್ಸಸ್ ಇದೆ, ಹಾಗಾಗಿ ಲಾಸ್ಟಿಗೆ ಹಾಕಿದರೆ ಆಗ್ತದೆ. ಗ್ಯಾಸನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಡಿ, ಯಾಕೆಂದರೆ ಅದು ತುಂಬ ಎಣ್ಣೆದಲ್ವ, ಹಾಗಾಗಿ. ಈಗ ನೋಡಿ ಅದು ಆಗ್ತಾ ಬಂದಿದೆ. ಇನ್ನೂ ಸಹ ಎಣ್ಣೆ ಹೀರಿದರೆ ನಮಗೆ ಎಣ್ಣೆ ಸಹ ಸಿಗುವುದಿಲ್ಲ, ಯಾಕೆಂದರೆ ನಾನು ಸ್ವಲ್ಪನೇ ಮಾಡಿದ್ದು ತೋರಿಸ್ಲಿಕ್ಕೋಸ್ಕರ. ಹಾಗಾಗಿ ಈಗ ಅದನ್ನು ತೆಗಿಲಿಕ್ಕೆ ಬರ್ತಾ ಇದೆ, ತೆಗಿಯೋಣ. ನೋಡಿ, ಚೆನ್ನಾಗಿ ಸ್ಮೆಲ್ ಬರ್ತಾ ಉಂಟು. ಈಗ ಇದು ಆಗಿದೆ, ತೆಗೆಯುವ. ನೋಡ್ತಾ ಇರ್ಬೋದು, ನಾನೀಗ ಅದನ್ನು ಸೋಸ್ಕೊಂಡಿಡ್ತಾ ಇದ್ದೇನೆ, ಅದನ್ನು ತೆಗಿತಾ ಇದ್ದೇನೆ, ಎಲ್ಲ ರಸ ಎಲ್ಲ ಹಿಂಡಿವ ಅಂತ.
ಕಲರ್ ನೋಡಿ ಹೀಗೆ ಬಂದಿದೆ. ಇನ್ನೂ ಸಹ ಅದು ಬ್ರೌನ್ ಆಗ್ತದೆ, ಆರೆಂಜ್ ಕಲರ್ ಆಗ್ತದೆ, ಸಾರಿ. ಆದರೆ ನಾನು ಸ್ವಲ್ಪ ಮಾಡಿರೋದಲ್ಲ, ಹಾಗಾಗಿ ಸ್ಮೆಲ್ ಮಾತ್ರ ಚೆನ್ನಾಗಿ ಬರ್ತಾ ಉಂಟು. ಇದು ಹೇಳ್ತೇನೆ ಇದರಿಂದ ಎಂತೆಲ್ಲ ಉಪಯೋಗ ಇದೆ ಅಂತ ನಿಮಗೆ. ಮೊದಲಿಗೆ ನೀಟಾಗಿ ಕೋಮ್ ಮಾಡಿಕೊಳ್ಳುವ ನಾವು. ನೋಡಿ, ಇಲ್ಲಿ ನಾನು ಆಯಿಲ್ ಅಪ್ಲೈ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಕಾಟನ್ ತಗೊಂಡು ಕೂಡ ನೀವು ಬುಡಕ್ಕೆಲ್ಲ ಅಪ್ಲೈ ಮಾಡ್ಬೋದು. ನಾನು ಹಾಗೆ ಇವಾಗ ಅಪ್ಲೈ ಮಾಡ್ತಾ ಇದ್ದೇನೆ. ಸರಿ, ಬುಡಕ್ಕೆಲ್ಲ ಹೋಗಬೇಕು, ಬ್ಯಾಕಿದ್ದು ಫ್ರಂಟೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ. ಹಾಗೆ ಇದು ಒಂದು ಟೂ ಅವರ್ಸ್ ಫೋರ್ ಅವರ್ಸ್ ಬಿಟ್ಟು ನೀವು ಸ್ನಾನ ಮಾಡ್ಬೋದು. ಫಸ್ಟಿಗೆ ಕೋಮ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಫಸ್ಟ್ ತಿಕ್ಕೆಲ್ಲ ಇರುತ್ತೆ ಹೇರೆಲ್ಲ. ಆಮೇಲೆ ಕೋಮ್ ಮಾಡೋಕ್ಕಿಂತ ಮೊದಲಿಗೆ ಕೋಮ್ ಮಾಡಿ ಆಮೇಲೆ ಆಯಿಲ್ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ನೀಟಾಗಿ ಕೋಮ್ ಮಾಡಿಕೊಂಡು ಹೇರ್ನ ಟೈ ಮಾಡಿಕೊಂಡೆ. ನಿಮ್ಗೆ ಗೊತ್ತಿರ್ಬೋದು ನಾನಿದು ಡೈಲಿ ನೀರು ಕುಡಿತೀನಿ, ಯಾಕೆಂದರೆ ಸ್ಕಿನ್ನಿಗೆ ಮತ್ತು ಹೇರಿಗೆ ಒಳ್ಳೆಯ ಆಗುತ್ತೆ. ಹಾಗಾಗಿ ಈ ಆಯಿಲ್ ವಿಶೇಷತೆ ಏನು ಅಂತ ಹೇಳಬೇಕು. ದಾಸವಾಳ ಅಂದರೆ ನೋಳಿ ನೋಡಿ ಇರೋದ್ರಿಂದ ಅದರಲ್ಲಿ ತುಂಬಾ ಶಾಂಪು ಥರ ಕೆಲಸ ಮಾಡುತ್ತೆ, ಹೇರಿಗೆ ನೈಸ್ ಆಗುತ್ತೆ. ಮತ್ತು ಮೆಂತೆ ಮತ್ತು ಶೈನ್ ಕೂಡ ಕೊಡತ್ತೆ ಮೆಂತೆ ಸಾಫ್ಟಾಗಿ. ಮತ್ತು ಕೆಲವ್ರದ್ದು ಬಾಡಿ ಹೀಟಾಗಿ ಇರುತ್ತಲ್ಲ, ಅವಾಗಿಗೆಲ್ಲ ಈ ಎಣ್ಣೆ ಹಾಕಿದರೆ ಮೆಂತೆ ತಂಪಲ್ವಾ, ನೀವು ನೋಡಿರ್ಬೋದು, ಸೊಪ್ಪು ಕೂಡ ತಿಂದರೆ ಒಳ್ಳೆಯದು. ಹಾಗಾಗಿ ಇದು ಬಾಡಿ ಹೀಟಿಗೆ ಸಹ ತಲೆಗೆ ಎಣ್ಣೆ ಕೂದಲು ಉದುರುದಿಂದ ಸಹ ಆಗ್ತದೆ. ಅದಕ್ಕೆಲ್ಲ ಬೇವಿನೆಲೆ ಯಾಕೆಂದರೆ ನಮ್ಮ ಕೂ ಯಾಕೆಂದರೆ ನಮ್ಮ ಕೂದಲು ಯಾರ್ದೆಲ್ಲ ವೈಟ್ ಆಗಿರುತ್ತೆ ತುಂಬ ಚಿಕ್ಕ ಏಜಿಗೆ, ಅವಾಗಿಗೆಲ್ಲ ತುಂಬಾ ಒಳ್ಳೆಯದು ಬೇವಿನೆಲೆ. ಕೊನೆಗೆ ಈಗ ನಾನು ಲಾಸ್ಟಾಗಿ ಈರುಳ್ಳಿ ಹಾಕಿದ್ದೇನೆ. ಅದು ಏನಕ್ಕಂದರೆ ಆ್ಯಕ್ಚುಲಿ ನಮಗೆ ಯಾರಿಗೆ ತಲೆಯಲ್ಲೆಲ್ಲ ತುಂಬ ತುರ್ಸತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಅವಾಗಿಗೆ ಎಲರ್ಜಿ ಡ್ಯಾಂಡ್ರಫ್, ಅದಕ್ಕೆ ಅದು ಖಾರ ಅಲ್ವಾ, ತುಂಬಾ ಒಳ್ಳೆಯದು ಅದು ಈರುಳ್ಳಿ, ಕೂದಲು ಬೆಳವಣಿಗೆ ಆಗುತ್ತೆ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.